ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Anumounika vlog. ಈ ವ್ಲಾಗ್ ಲಾಸ್ಟ್ ವೀಕ್ದು, ಅಂದರೆ ಜಾತ್ರೆಗೆ ಮುಂಚೆ ಮಾಡಿರೋದು. ಜಾತ್ರೆಗೆ ಮನೆಯೆಲ್ಲ ಕ್ಲೀನಿಂಗ್ ಅಂತ ಇತ್ತಲ್ವ, ಆ ವಿಡಿಯೋ. ನಮ್ಮ ಮನಿಕಾ ತೆಗ್ದಿರೋದು ಈ ವಿಡಿಯೋ. ಅಂದರೆ ನಮ್ಮ ಅಣ್ಣ ಮಗಳು. ನಾವಂತೂ ತುಂಬ ಬ್ಯುಸಿ ಇದ್ರಿ, ನಾನು ಅಮ್ಮ. ಅವಳು ನಮ್ಮ ಜೊತೆಗೆ ಬ್ಯುಸಿ ಇದ್ಲು, ಆಗಾಗ ವಿಡಿಯೋ ಮಾಡ್ತಿದ್ಲು. ನೋಡಿ, ವಿ ಮೊಬೈಲ್ನ ಶೇಕ್ ಮಾಡ್ಕೊಂಡು ವಿಡಿಯೋ ಮಾಡ್ತಿದ್ದಾಳೆ, ಅದಕ್ಕೆ ಹೀಗೆ ಬಂದಿದೆ. ಇದು ಲಾಸ್ಟ್ ವೀಕೆ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ, ಜಾತ್ರೆ ಬ್ಯುಸಿಯಲ್ಲಿ ಮಾಡೋಕ್ಕಾಗಿಲ್ಲ. ವಿಡಿಯೋ ತೆಗ್ದಿದ್ರಲ್ವ ಅಂತ ಹೇಳಿಬಿಟ್ಟು ಈಗ ಅಪ್ಲೋಡ್ ಮಾಡ್ತಿದ್ದೀರಿ. ನೋಡಿ, ಮನೆಯಲ್ಲಿರೋ ಬೆಡ್ಶೀಟುಗಳು, ಸ್ಕ್ರೀನು ಎಲ್ಲ ಪ್ರತಿಯೊಂದು ವಾಶ್ ಮಾಡ್ಕೊಂಡ್ಬಿಡ್ತೀರಿ. ವರ್ಷಕ್ಕೆ ಎರಡು ಮೂರು ಸಲ ಮಾಡ್ಕೊಬೇಕಾಗುತ್ತೆ. ನನ್ನ ಮಗ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದಾಗ, ಮತ್ತು ವರಮಹಾಲಕ್ಷ್ಮಿ ಹಬ್ಬ ಆವಾಗ, ಮತ್ತು ಜಾತ್ರೆಗೆ, ಈ ರೀತಿ ಮೂರು ಸಲ ಮಾಡ್ಕೊತೀರಿ ಯಾವಾಗ್ಲೂ. ಅಂದರೆ ಈ ಸ್ಕ್ರೀನು, ಬೆಡ್ಶೀಟು ಇವೆಲ್ಲನೂ ತಿಂಗ್ಳಿಗೊಂದ್ಸಲಿ ಒಗಿತಾನೆ ಇರ್ತೀರಿ. ಅಂದರೆ ಮನೆ ಕ್ಲೀನಿಂಗ್ ಅಂದಾಗ ಮೇಲೆ ಎತ್ತಿಟ್ಟಿರೋ ಬೆಡ್ಶೀಟ್ಗಳನ್ನ ಎಲ್ಲ ಸೇರಿ ಒಗಿತೀನಲ್ವ, ಅದನ್ನು ಹೇಳ್ತಿದ್ದೆ. ಬೆಳಿಗ್ಗೆ ಎಂಟು ಗಂಟೆಗೆ ಹೋದ್ರಿ ಮೇಲೆ. ಇನ್ನೂ ಸ್ವಲ್ಪ ಬೇಗನೆ ಹೋಗ್ಬೋದಿತ್ತು, ಬಟ್ ನಮ್ಮ ಐಡಿಯಾ ಇದ್ದಿದ್ದೇ ಬೇರೆ. ಫಸ್ಟು ಮನೆಯಲ್ಲಿರೋ ಪಾತ್ರೆಗಳೆಲ್ಲ ಅಡುಗೆ ಮನೆ ತೊಳೆದು ಇಟ್ಬಿಟ್ಟು ಆಮೇಲೆ ನಾಳೆ ಈ ರೀತಿ ಎಲ್ಲ ಹೊಕ್ಕೊಳ್ಳೋಣ ಅಂತ ಅಂದ್ಕೊಂಡ್ರಿ. ಒಂದಿನ ಇದ್ದಂಗೆ ಒಂದಿನ ಇರ್ತಾ ಇಲ್ಲ ಅಂತಂದರೆ ಮಳೆ ಹೇಳ್ತಾ ಇದ್ದೀನಿ. ಯಾವಾಗ ಮಳೆ ಬರುತ್ತೆ ಅನ್ನೋದೇ ಗೊತ್ತಿಲ್ಲ. ಮಳೆ ಆಗಾಗ ಬೀಳ್ತಾನೆ ಇತ್ತು. ಇವತ್ತು ಚೆನ್ನಾಗಿ ಬಿಸಿಲು ಬರ್ತಿದೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಫಸ್ಟು ಈ ಕೆಲಸ ಮಾಡ್ಕೊಂಬಿಡೋಣ, ಇನ್ನು ಅಡುಗೆ ಮನೆ ಅಂತೀಯ ಒಳಗಡೆನೆ ಕ್ಲೀನ್ ಮಾಡ್ಕೊಳ್ಳೋದಲ್ವ, ಅದಕ್ಕಾಗಿ ನಡಿ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ್ರು. ನೋಡಿ, ಈ ರೀತಿ ಎಲ್ಲ ಹೊಕ್ಕೊಂತಿದ್ದೀರಿ. ನಮ್ಮ ಕಡೆ ಯಾರು ಒಗೆಯೋದಕ್ಕೆ ತೊಳೆಯೋದಕ್ಕೆ ಬನ್ನಿ ಅಂತಂದರೆ ಬರೋದಿಲ್ಲ, ಸಿಗೋದು ಇಲ್ಲ. ತುಂಬ ಫ್ಯಾಕ್ಟ್ರಿಗಳಿರೋದ್ರಿಂದ ಎಲ್ಲ ಫ್ಯಾಕ್ಟ್ರಿಗಳಿಗೆ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ. ಮನೆ ಕೆಲಸಕ್ಕೆ ಅಂತಂದರೆ ಯಾರೂ ಸಿಗೋದಿಲ್ಲ. ಇವಾಗ ವರ್ಷಕ್ಕೆ ಒಂದ್ಸಲ ಏನಾದರೂ ತೊಳೆಯೋದಕ್ಕೆ ಬನ್ನಿ ಅಂತಂದ್ರೂ ಬರೋದಿಲ್ಲ. ಬಂದರೂ ಸರಿ ಸಾವಿರದ ಐನೂರು ಎರಡು ಸಾವಿರದವರೆಗೂ ಕೇಳ್ತಿರ್ತಾರೆ. ಇನ್ನು ಅಮ್ಮ ಬಂದ್ರಲ್ವ ಹೆಲ್ಪ್ಗೆ, ನಾವು ಮಾಡ್ಕೊಂಬಿಡೋಣ ಅಂತ ಹೇಳಿ ಈ ರೀತಿ ಎಲ್ಲ ಕ್ಲೀನಾಗಿ ಒಗೆದ್ಬಿಟ್ರಿ. ದೊಡ್ಡ ದೊಡ್ಡ ಬೆಡ್ಶೀಟುಗಳು ಒಗೆಯೋ ಟೈಮಲ್ಲಿ ಗೊತ್ತಾಗುತ್ತೆ ಏನಕ್ಕಪ್ಪ ಇದನ್ನು ತಗೊಂಡ್ರಿ ಅಂತ ಹೇಳ್ಬಿಟ್ಟು. ಆದರೆ ಚಳಿಗಾಲದಲ್ಲಿ ಬೇಕೇ ಬೇಕಲ್ವ. ಇನ್ನು ಎತ್ತಿಟ್ಟಿರೋದನ್ನೆಲ್ಲ ತೆಗೆದ್ಬಿಟ್ಟು ನೀಟಾಗಿ ವಾಶ್ ಮಾಡ್ಕೊಂಬಿಟ್ರಿ. ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿ ದೊಡ್ಡ ದೊಡ್ಡ ಕಂಬಳಿಗಳನ್ನ ಈ ರೀತಿ ನೀಟಾಗಿ ತುಳಿದು ಚೆನ್ನಾಗಿ ತೊಳೆದು ವಾಶ್ ಮಾಡಿಬಿಟ್ಟು ಜಾಲಿಸಿ ಹಾರಾಕ್ಬಿಟ್ರಿ. ಇದನ್ನು ಎತ್ತೋದಕ್ಕೂ ಆಗೋದಿಲ್ಲ, ಇನ್ನು ಕೈಯಲ್ಲಿ ಒಗೆಯೋದಕ್ಕಂತೂ ಇದ್ದಿದ್ದು ಆಗೋದಿಲ್ಲ. ಇಲ್ಲಿ ನೋಡಿ, ನಮ್ಮ ಮನಿಕ ನಾನು ತುಳಿತೀನಿ ಅಂತಂದ್ಲು, ಅದಕ್ಕೆ ಅವಳಿಗೊಂದು ಬ್ರಷ್ ಕೊಟ್ಟೆ. ಇನ್ನು ಇದು ಮತ್ತೆ ಮಾರನೇ ದಿವಸದ್ದು ಎಲ್ಲ ಗ್ಲಾಸಿಂದೆಲ್ಲ ನೀಟಾಗಿ ನಿಧಾನಕ್ಕೆ ತೆಗೆದು ಇಡ್ತಾ ಇದ್ದೆ, ಎಲ್ಲ ತೊಳ್ಕೊಂಬಿಡೋಣ ಅಂತ. ಆವಾಗ ಸ್ನಾನನೂ ಆಗಿರಲಿಲ್ಲ, ಅಡುಗೆ ಮನೆ ಕ್ಲೀನ್ ಮಾಡಿದ್ದ ಆದಮೇಲೆ ಸ್ನಾನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನೀಟಾಗೆಲ್ಲ ತೊಳೆದು ಇಟ್ಬಿಟ್ರಿ. ಅಮ್ಮ ನಾನು ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ರಿ, ಮಧ್ಯಾಹ್ನಕ್ಕೆಲ್ಲ ಮುಗ್ದೋಗ್ಬಿಡ್ತು, ಫಾಸ್ಟಾಗಿ ಮುಗಿಸ್ಕೊಂಡ್ರಿ. ಅದರಲ್ಲೂ ನನ್ನ ಮಗಳು ಮತ್ತು ಅನಿಕನೂ ಇದ್ರಲ್ವ, ಬೇಗ ಬೇಗ ಮುಗಿಸ್ಕೊಂಡ್ರಿ. ಇನ್ನು ಮಧ್ಯಾಹ್ನದ ಮೇಲೆ ಸ್ನಾನ ಮಾಡ್ಕೊಂಬಂದು ದೇವ್ರ ಮನೆಯೂ ಕ್ಲೀನ್ ಮಾಡ್ಕೊಂಬಿಟ್ಟೆ. ಇನ್ನು ನಾಳೆ ಇಲ್ಲ ನಾಳಿದ್ದೆಲ್ಲ ದೀಪಗಳಿಗೆ ಅಕ್ಕಿ ನೆನೆ ಹಾಕಬೇಕು, ದೇವ್ರ ಮನೆಯಲ್ಲಿ ಆಗೋದಿಲ್ಲ, ನಾಳೆ ಎಲ್ಲ ಮಾರ್ಕೆಟ್ಗೆ ಹೋಗೋದಿರುತ್ತೆ ಅಂತೇಳ್ಬಿಟ್ಟು ಇವತ್ತೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಹಾಗೆ ಅಡುಗೆನೂ ಮಾಡ್ಕೊಂಬಿಡ್ತಾ ಇದ್ದೀನಿ.
ನೋಡಿ, ಎಲ್ಲ ಸ್ವಲ್ಪ ಕ್ಲೀನ್ ಆಯಿತು. ಕ್ಲೀನ್ ಆದಮೇಲೆ ಸ್ವಲ್ಪ ನೆಮ್ಮದಿ ಆಯಿತು. ಯಾಕಂದರೆ ಜಾತ್ರೆಗೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ನಲ್ಲ, ಪಕ್ಕದ ಮನೆಯವರು ಎದುರು ಮನೆಯವರೆಲ್ಲ ಕ್ಲೀನ್ ಮಾಡ್ತಿದ್ರೆ ಅಯ್ಯೋ ನಮ್ಮ ಮನೆ ಯಾವಾಗ ಕ್ಲೀನ್ ಮಾಡೋದು ಅನ್ನೋ ಟೆನ್ಷನ್ ಇರ್ತಿತ್ತು, ಭಯನೂ ಇರ್ತಿತ್ತು. ಈ ಪಾತ್ರೆಗಳನ್ನ ಮನೆಯಲ್ಲಿರೋ ಕೆಲಸಗಳನ್ನ ನೋಡ್ತಿದ್ರೆ ತೆಗಿಬೇಕಾದ್ರೆ ಎಲ್ಲ ತೆಗೆದ್ಬಿಡ್ತೀರಿ, ತೊಳೆಯೋವಾಗ ತುಂಬ ಟೆನ್ಷನ್ ಆಗುತ್ತೆ, ಬೇಗ ಬೇಗ ಮಾಡ್ಕೊಬೇಕು ಅಂತ ಅನಿಸುತ್ತೆ. ಅದರಲ್ಲೂ ಸಾಟಿ ಇಟ್ಮೇಲೆ ಹದಿನೈದು ದಿವಸದ ಒಳಗಡೆನೆ ನಾವೆಲ್ಲ ಕ್ಲೀನ್ ಮಾಡ್ಕೊಬೇಕು. ಹದಿನೈದು ದಿವ್ಸಕ್ಕೆ ಕರೆಕ್ಟಾಗಿ ದೀಪಗಳು ಬಂದ್ಬಿಡುತ್ತೆ. ಅದಕ್ಕೆ ಮುಂಚೆ ಎರಡು ದಿನವೇ ಜಾತ್ರೆನೂ ಸ್ಟಾರ್ಟ್ ಆಗೋಗಿರುತ್ತೆ. ಅದಕ್ಕಾಗಿ ಸ್ವಲ್ಪ ಟೆನ್ಷನ್ ಇರುತ್ತೆ, ಹದಿನೈದೇ ದಿನ ಅಲ್ವಾ ಅಂತ ಹೇಳಿಬಿಟ್ಟು. ಹದಿನೈದು ದಿನ ಅಂತಂದರೆ ಜಾಸ್ತಿ ಏನು ಅನಿಸೋದಿಲ್ಲ ಬಿಡಿ, ದಿನ ಸ್ವಲ್ಪ ಸ್ವಲ್ಪ ಮಾಡಿಕೊಂಡ್ರು ನಮಗೆ ಟೈಮ್ ಯಾವಾಗ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಅಮ್ಮ ಬರೋವಾಗ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇದ್ದೆ. ನಮ್ಮ ಮನಿಕಾಗೆ ಎಕ್ಸಾಮ್ ಆದಮೇಲೆ ಬಂದಿದ್ದು. ಅಮ್ಮ ಬರೋದಕ್ಕೂ ಜಾತ್ರೆಗೂ ಬರೀ ಐದು ದಿನ ಮಾತ್ರ ಇದ್ದಿದ್ದು. ಐದು ದಿನದಲ್ಲೇ ಕ್ಲೀನ್ ಮಾಡ್ಕೋಬೇಕಾಗಿತ್ತು, ಅಷ್ಟು ಕಡಿಮೆ ಇತ್ತು ಟೈಮು. ಇನ್ನು ಒಬ್ಬಳೇ ಮಾಡ್ಕೊಳ್ಳೋಣ ಅಂದರೆ ಎಲ್ಲ ಮಾಡಿಕೊಂಡು ಜಾತ್ರೆ ಟೈಮ್ಗೆ ಪೇಷೆಂಟ್ ಆಗೋಗ್ತೀನಿ. ಅದಕ್ಕೆ ಅಮ್ಮ ಬರಲಿ ಅಂತ ಕಾಯ್ಕೊಂಡಿದ್ದೆ. ಅಮ್ಮ ಕೈಯಲ್ಲಿ ಜಾಸ್ತಿ ಏನು ಮಾಡಿಸಿಲ್ಲ, ಆದಷ್ಟು ಕಡಿಮೆನೇ ಮಾಡಿಸ್ದೆ. ನಾನೇ ಸ್ವಲ್ಪ ಜಾಸ್ತಿ ಮಾಡಿದೆ. ಹೆಲ್ಪ್ಗೆ ಒಬ್ಬರಿದ್ದರೆ
ಮಾತಾಡಿಕೊಂಡು ಕೆಲಸ ಫಾಸ್ಟಾಗಿ ಮಾಡಿಬಿಡ್ಬೋದು ಅಂತ ಹೇಳಿಬಿಟ್ಟು ಅಷ್ಟೇ. ಇದಾಗಿತ್ತು ಇವತ್ತಿನ ವ್ಲಾಗ್. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ.